ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ swathi infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಒಂದು ಬಹಳ ಇಂಪಾರ್ಟೆಂಟ್ ವಿಚಾರದ ಬಗ್ಗೆ ನಾನು ನಿಮ್ಮ ಹತ್ರ ಮಾತಾಡೋಣ ಅಂತ ಹೇಳಿ ಬಂದಿರುವಂತದ್ದು. ಎಲ್ಲಾ ಸ್ಟೂಡೆಂಟ್ಸ್ಗಳಿಗೂ ತುಂಬಾ ಕನ್ಫ್ಯೂಷನ್ ಇರುತ್ತೆ, ಸೊ ತುಂಬಾ ಟೆನ್ಷನ್ ಅಲ್ಲಿ ಇರ್ತಾರೆ. ಸೊ ಏನು ವಿಚಾರ ಅಂತ ಹೇಳಿದ್ರೆ, ಕ್ಲಾಸ್ 5, 8, 9 ಇವರಿಗೆ board exams ಬಗ್ಗೆ ಒಂದಷ್ಟು ವಿಚಾರಗಳು ಎಲ್ಲ ಕಡೆನೂ ಹರಿದಾಡ್ತಾ ಇರುವಂತದ್ದು. ಇದರಿಂದಾಗಿ ಮಕ್ಕಳಿಗೆ ಓದ್ಬೇಕಾ ಬೇಡವಾ ಅಂತ ಹೇಳಿ ಮಕ್ಕಳು ಟೆನ್ಷನ್ ಆಗೋದಲ್ಲದೆ ಪೇರೆಂಟ್ಸ್ ಕೂಡ ಟೆನ್ಷನ್ ಆಗ್ತಾ ಇರೋದನ್ನ ನಾವೆಲ್ಲರೂ ನೋಡ್ತಾನೆ ಇದೀವಿ. ಸೊ ನಮ್ಮ ಕಾಲದಲ್ಲೆಲ್ಲ ಬೋರ್ಡ್ ಎಕ್ಸಾಮ್ ಅಂತ ಹೇಳಿದ್ರೆ 7th standard ಇಲ್ಲ ಅಂತ ಹೇಳಿದ್ರೆ 10th standard ಮಾತ್ರ board exams ಗಳಿತ್ತು. ಆದ್ರೆ ಈಗ ಅಂತೂ education system complete ಆಗಿ ಚೇಂಜ್ ಆಗಿರೋದ್ರಿಂದ 5ನೇ ಕ್ಲಾಸ್ಗೆ, 8ನೇ ಕ್ಲಾಸ್ಗೆ ಮತ್ತೆ 9ನೇ ಕ್ಲಾಸ್ಗೆ board exams ಗಳನ್ನ ಮಾಡ್ಬೇಕು ಅಂತ ಹೇಳಿ ಸರ್ಕಾರ ನಿರ್ಧಾರನ ಮಾಡ್ಬಿಟ್ಟಿತ್ತು. ಆಲ್ರೆಡಿ ತುಂಬಾ ಜನ ಹೇಳ್ತಾ ಇರೋ ಪ್ರಕಾರ ಎರಡು ಎಕ್ಸಾಮ್ಗಳನ್ನ ಅಂದ್ರೆ ಎರಡು ಬೋರ್ಡ್ ಎಕ್ಸಾಮ್ಗಳನ್ನ ಈ ಕ್ಲಾಸ್ ಅವರು ಬರ್ದ್ಬಿಟ್ಟಿದ್ದಾರೆ ಅಂತ ಹೇಳಿ. ಸೊ ಈ ವಯಸ್ಸಿಗೆ board exams ಅಂತ ಹೇಳಿದ್ರೆ ಎಷ್ಟು ಪ್ರೆಷರೈಸ್ ಆಗಿರುತ್ತೆ ಅಂತ ಹೇಳಿ ನಿಮ್ಗೆ ಗೊತ್ತಿರುತ್ತೆ. ಯಾಕಂದ್ರೆ ನಾವುಗಳೆಲ್ಲ ಓದ್ಬೇಕಾದ್ರೆ ಬೋರ್ಡ್ ಎಕ್ಸಾಮ್ ಅಂತ ಹೇಳಿದ್ರೆ ತುಂಬಾ ಸೀರಿಯಸ್ ಆಗಿ ಮನೆಯಲ್ಲಿ ಆಟ ಪಾಠ ಇಲ್ದಿರೆ ಸೈಲೆಂಟ್ ಆಗಿ ಓದ್ಬೇಕಾಗಿತ್ತು. ಜೊತೆಗೆ ಅಷ್ಟು ಭಯ ಇತ್ತು ಬೋರ್ಡ್ ಎಕ್ಸಾಮ್ ಅಂತ ಹೇಳಿದ್ರೆ. ಈಗ 5ನೇ ಕ್ಲಾಸಿನ ಮಕ್ಕಳುಗಳಿಗೆನೆ ಬೋರ್ಡ್ ಎಕ್ಸಾಮ್ ನ ಕೊಟ್ಬಿಟ್ರೆ ಅವ್ರಿಗೆ ಮೆಂಟಲಿ ಯಾವ ರೀತಿ ಸ್ಟ್ರೆಸ್ ಆಗುತ್ತೆ, ಆಟ ಪಾಠನೇ ಇರೋದಿಲ್ಲ ಅವರಿಗೆ, ಬರೀ ಓದು ಓದು ಅಂತಾನೆ ಇರುತ್ತೆ. ಆಟ ಆಡೋದನ್ನೇ ಮಕ್ಕಳು ಮರ್ತು ಬಿಡ್ತಾರೆ, ಯಾಕಂದ್ರೆ ಓದು ಓದು ಅನ್ನೋ ಒಂದು ಫುಲ್ಲು ಟೆನ್ಷನ್ ಒಳಗಡೆ ಇರ್ತಾರಲ್ವಾ, ಹಾಗಾಗಿ. ಸೊ ಇವಾಗ ಎರಡು ಎಕ್ಸಾಮ್ನ ಆಲ್ರೆಡಿ ಮಕ್ಕಳು ಬರ್ದಿದ್ರು. ಆದ್ರೆ ಇವಾಗ ಬಂದಿರುವಂತ ಒಂದು ವಿಷಯ ಪ್ರಕಾರ ಇದು ನೀವು ಮೀಡಿಯಾಗಳಲ್ಲಿ ನೋಡ್ತಾ ಇರ್ತೀರಾ, ಎಲ್ಲಾ ಕಡೆ ಸೋಷಿಯಲ್ ಮೀಡಿಯಾಗಳಲ್ಲಿ, ನ್ಯೂಸ್ಗಳಲ್ಲಿ ಎಲ್ಲಾ ಕಡೆನೂ ಹರಿದಾಡ್ತಾ ಇರುವಂತ ವಿಚಾರ ಇದು. ಸೊ ಈಗ supreme court ಇದಕ್ಕೆ ತಡೆನ ಕೊಟ್ಟಿರುವಂತದ್ದು. ಸೊ ಹಾಗಾಗಿ ಮಕ್ಕಳು ಇವಾಗ ಎರಡು ಎಕ್ಸಾಮ್ ಬರ್ದಿದ್ದಾರೆ. ಈಗ ಬೇಸಿಗೆ ರಜಾ ಕೂಡ ಶುರುವಾಗೋಗ್ಬಿಟ್ಟಿದೆ. ಈಗ ಎಲ್ಲಾ ಕಡೆನೂ ರಜಾಗಳು ಮುಗಿಯುತ್ತೆ, ಇನ್ನೇನು ರಜಾಗಳು ಶುರುವಾಗುತ್ತೆ, ಎಕ್ಸಾಮ್ಸ್ಗಳು ಕೊನೆ ಹಂತದಲ್ಲಿದೆ. ಈ ವಾರದೊಳಗಡೆ ಎಕ್ಸಾಮ್ಸ್ ಮುಗಿಯುತ್ತೆ, ರಜಾ ಕೂಡ ಶುರುವಾಗುತ್ತೆ. ಈಗ supreme court ಇದಕ್ಕೆ ತಡೆನ ಕೊಟ್ಟಿರುವಂತದ್ದು. ಏನಕ್ಕೆ ತಡೆನ ಕೊಟ್ರು ಅಂತ ಹೇಳಿದ್ರೆ, ಒಂದು ಡ್ಯೂ ಟು ಎಲೆಕ್ಷನ್ಸ್. ಇವಾಗ ಎಲೆಕ್ಷನ್ಸ್ ಬರ್ತಾ ಇರೋದ್ರಿಂದ ಈ ಕಡೆ ಇವರು board exams ಮಾಡ್ಬೇಕಾ ಬೇಡವಾ ಅಂತ ಹೇಳಿ ಇದಕ್ಕೆ ಸಮಯ ಕೊಡಕ್ಕಾಗತ್ತಾ ಅಂತ ಹೇಳಿ ಎಜುಕೇಶನ್ ಸಿಸ್ಟಮಿಗೆ ಇವರು ಸದ್ಯಕ್ಕೆ ಇದನ್ನ ತಡೆ ಕೊಟ್ಟಿದ್ದಾರೆ. ಬಟ್ ಈಗ ಕನ್ಫ್ಯೂಷನ್ ಸ್ಟೇಟ್ ಎಲ್ಲಾ ಪೇರೆಂಟ್ಸ್ಗಳಿಗೂ ಎಲ್ಲಿ ಕ್ರಿಯೇಟ್ ಆಗ್ತಾ ಇದೆ ಅಂತ ಹೇಳಿದ್ರೆ, ಎರಡು ಎಕ್ಸಾಮ್ ಬರ್ದಾಗಿದೆ, ಇನ್ನೂ ಒಂದು ಎಕ್ಸಾಮ್ ಬರೆದ್ರೆ ಈಗ ಬೇಸಿಗೆ ರಜಾ ಶುರುವಾಗುತ್ತೆ. ಬೇಸಿಗೆ ರಜೆ ಶುರುವಾಗೋಕ್ಕಿಂತ ಮುಂಚೆನೆ ಆಲ್ರೆಡಿ ಪೇರೆಂಟ್ಸ್ಗಳು ತುಂಬಾ ಪ್ಲಾನ್ ಮಾಡ್ಕೊಂಡಿರ್ತಾರೆ, ಮಕ್ಕಳನ್ನ ಅಲ್ಲಿ ಕರ್ಕೊಂಡು ಹೋಗ್ಬೇಕು, ಸಮ್ಮರ್ ಕ್ಯಾಂಪಿಗಳಿಗೆ ಹಾಕ್ಬೇಕು, ಸ್ಪೋರ್ಟ್ಸ್ಗೆ ಸೇರಿಸ್ಬೇಕು ಅಂತ ಹೇಳಿ ಬಹಳಷ್ಟು ಪ್ಲಾನಿಂಗ್ ನ ಮಾಡ್ಕೊಂಡಿರ್ತಾರೆ. ಬಟ್ ಈಗ ಆಲ್ ಆಫ್ ಸಡನ್ ಗೌರ್ಮೆಂಟ್ ತಡೆನ ಹಾಕಿದಾಗ ಇವಾಗ ಕಾಲೇಜ್ ಸ್ಕೂಲ್ಗಳಲ್ಲಿ ಎಕ್ಸಾಮ್ಸ್ ಮುಂದುವರಿಯುತ್ತಾ ಇಲ್ಲ ಅಂತ ಹೇಳಿದ್ರೆ ಕ್ಯಾನ್ಸಲ್ ಮಾಡ್ತಾರ ಏನು ಅಂತ ಹೇಳಿ ತುಂಬಾನೇ ಕನ್ಫ್ಯೂಷನ್ ಇರುತ್ತೆ. ಪ್ರತಿನಿತ್ಯ ಪೋಷಕರು ಸ್ಕೂಲ್ಗಳಿಗೆ ಫೋನ್ ಮಾಡಿ ಬೋರ್ಡ್ ಎಕ್ಸಾಮ್ ಇದೆಯಾ, ಎಕ್ಸಾಮ್ ಯಾವಾಗ ಅಂತ ಹೇಳಿನೇ ಕೇಳ್ಕೊಂಡೇನೆ ಅವ್ರಿಗೂ ಒಂಥರ ತುಂಬಾ ಸ್ಟ್ರೆಸ್ ಆಗ್ಬಿಟ್ಟಿರುತ್ತೆ. ಯಾಕಂದ್ರೆ ಇವರು ಒಂದು ನಿರ್ಧಾರಕ್ಕೆ ಬರ್ತಾ ಇಲ್ಲ. ಹಾಗಾಗಿ ಪೇರೆಂಟ್ಸ್ ಜೊತೆಗೆ ಮಕ್ಳಿಗೂ ಕೂಡ ತುಂಬಾ ಕನ್ಫ್ಯೂಷನ್ ಸ್ಟೇಟ್ ನ ಇಲ್ಲಿ ಕ್ರಿಯೇಟ್ ಮಾಡಿರುವಂತದ್ದು. ಸೊ ಈಗ ಸದ್ಯಕ್ಕೆ supreme court ಇದಕ್ಕೆ ತಡೆನ ಕೊಟ್ಟಿರುವಂತದ್ದು. ಸೊ ಈಗ ಫಾರ್ now ಇವಾಗ ನೀವು ರಿಲ್ಯಾಕ್ಸ್ ಆಗ್ಬೋದು. ಹಾಗೇನೆ ಕೆಲವೊಂದಷ್ಟು ಪ್ರೈವೇಟ್ ಹಾಗೇನೆ ಗವರ್ನಮೆಂಟ್ ಸ್ಕೂಲ್ಸ್ಗಳಲ್ಲಿ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಶಾಲಾ ಮಟ್ಟದಲ್ಲಿ ಪರೀಕ್ಷೆಗಳನ್ನ ಇವಾಗ ಶುರು ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಇನ್ನು ಕೋರ್ಟ್ ಇಂದ ಅದು ಕರೆಕ್ಟ್ ಆಗಿ ಆರ್ಡರ್ ಆಗ್ಲಿಲ್ಲ, ಜೊತೆಗೆ ಅವರಲ್ಲೇ ಕನ್ಫ್ಯೂಷನ್ಸ್ ಇರೋದ್ರಿಂದ ಇದಕ್ಕೆ ಕರೆಕ್ಟ್ ಆಗಿ ನಿರ್ಧಾರನ ಕೊಡಕ್ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಈಗ ಸರ್ಕಾರ ಏನ್ ಮಾಡಿದೆ ಅಂತ ಹೇಳಿದ್ರೆ, ಅಂದ್ರೆ ಇವಾಗ ಗೌರ್ಮೆಂಟ್ ಸ್ಕೂಲ್ಸ್ ಮತ್ತೆ ಪ್ರೈವೇಟ್ ಸ್ಕೂಲ್ಸ್ ಅಲ್ಲಿ ಮಾಮೂಲಿ ನಾವು ಸ್ಕೂಲ್ ಮಟ್ಟದಲ್ಲಿ ಏನ್ ಎಕ್ಸಾಮ್ಸ್ ಗಳನ್ನ ಬರಿತೀವಿ, ಫೈನಲ್ ಎಕ್ಸಾಮ್ಗಳನ್ನ ಏನ್ ಬರಿತೀವಿ ಸಮ್ಮರ್ ವೆಕೇಶನ್ಸ್ ಗಿಂತ ಮುಂಚೆ, ಈ ಒಂದು ಎಕ್ಸಾಮ್ಸ್ ನ ಆಲ್ರೆಡಿ ಶುರು ಮಾಡಿದ್ದಾರೆ. ಯಾಕಂದ್ರೆ ಇನ್ ಒಂದು ವಾರ ಇದೆ ಅಷ್ಟೇನೆ, ಇನ್ನು ಬೇಸಿಗೆ ರಜಾ ಶುರು ಆಗ್ತಾ ಇದೆ ಮಕ್ಕಳಿಗೆ. ಸೊ ಇನ್ನು ಈ ರೀತಿಯಾಗಿರುವಂತ ಕನ್ಫ್ಯೂಷನ್ಸ್ ಗಳನ್ನ ಸರ್ಕಾರ ಕ್ರಿಯೇಟ್ ಮಾಡೋದಕ್ಕಿಂತ ಇದಕ್ಕೆ ಒಂದು ನಿರ್ಧಾರನ ತಗೊಂಡ್ ಬಂದ್ರೆ ಮಕ್ಕಳಿಗೂ ಹೆಲ್ಪ್ ಆಗುತ್ತೆ, ಜೊತೆಗೆ ಇದರಿಂದ ಟೆನ್ಷನ್ ಆಗ್ತಾ ಇರುವಂತ ಪೋಷಕರಿಗೂ ಕೂಡ ಬಹಳಷ್ಟು ಹೆಲ್ಪ್ ಆಗುತ್ತೆ. ಸೊ ಇಷ್ಟೊಂದು ಕನ್ಫ್ಯೂಷನ್ಸ್ ಗಳನ್ನ ಕ್ರಿಯೇಟ್ ಮಾಡುವಂತ ಅವಶ್ಯಕತೆ ಇರ್ಲಿಲ್ಲ ಅಂತ ಅನ್ಸುತ್ತೆ. ಸೊ ನಿಮ್ಗೇನ್ ಅನಿಸುತ್ತೆ, ಮಕ್ಕಳಿಗೆ ಈ ವಯಸ್ಸಿಗೆ, ಅದು ಸ್ಪೆಷಲಿ 5ನೇ ಕ್ಲಾಸಿಗೆ ಬೋರ್ಡ್ ಎಕ್ಸಾಮ್ಗಳು ಬೇಕು ಅಂತ ನಿಮಗೆ ಅನ್ಸುತ್ತಾ? ನನ್ನ ಪ್ರಕಾರ ನನ್ಗೆ ಬೇಡ ಅಂತ ಅನ್ಸುತ್ತೆ. ಯಾಕಂದ್ರೆ ಆಡೋ ಮಕ್ಕಳು ಇನ್ನು ಕಲಿಯುವಂತ ವಯಸ್ಸು, ಆಟ ಪಾಠ ಎಲ್ಲ ಒಟ್ಟಿಗೆ ಇರಬೇಕು ಈ ವಯಸ್ಸಲ್ಲಿ. ಈಗ್ಲೇನೆ ಅವ್ರಿಗೆ ತುಂಬಾ ಸ್ಟ್ರೆಸ್ ಅನ್ನೋದನ್ನ ಕೊಟ್ರೆ ಮುಂದೆ ಹೋಗ್ತಾ ಹೋಗ್ತಾ ಅವ್ರು ಬರೀ ಪುಸ್ತಕದ ಬದನೆಕಾಯಿ ಆಗ್ತಾರೆ ಹೊರತು ಆಚೆ ಪ್ರಪಂಚದಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳ್ಕೊಳ್ಳುವಂತ ಒಂದು ಮೆಂಟಾಲಿಟಿ ಅವರಲ್ಲಿ ಬದಲಾಗುತ್ತೆ. ಜೊತೆಗೆ ಈಗಂತೂ ಬಂದಿರೋದು ಎಲ್ಲ ಕಂಪ್ಲೀಟ್ ಆಗಿ ಡಿಜಿಟಲ್ education system ಬಂದಿರೋದ್ರಿಂದ ತುಂಬಾ ಮಕ್ಕಳು ಓದ್ತಾ ಓದ್ತಾ ಏನಾಗುತ್ತೆ, ಕಣ್ಣಿಗೆ ಹಾರ್ಮ್ ಆಗುತ್ತೆ, ಅವ್ರಿಗೆ ದೃಷ್ಟಿಯಲ್ಲಿ ಏನಾದ್ರು ತೊಂದರೆ ಆಗೋದು, ಸ್ಪೆಕ್ಸ್ ಹಾಕೊಳ್ಳೋದಕ್ಕೆ ಶುರು ಮಾಡೋದು, ಈ ತರ ಸಣ್ಣ ಏಜಲ್ಲೇ ಬಹಳಷ್ಟು ನಾವು ಒಂದ್ ಸ್ವಲ್ಪ ನೆಗೆಟಿವ್ ಸೈಡ್ ನ ನೋಡಬಹುದು. ಸೊ ನನ್ನ ಪ್ರಕಾರ ಈ ವಯಸ್ಸಿಗೆ ಬೋರ್ಡ್ ಎಕ್ಸಾಮು ಬೇಡ ಅಂತ ಅನ್ಸುತ್ತೆ. ನಿಮಗೆ ಏನ್ ಅನ್ಸುತ್ತೆ ಅಂತ ಹೇಳಿ ಕಮೆಂಟ್ ಸೆಷನ್ ಅಲ್ಲಿ ತಿಳಿಸಿ. ಸೊ ಬರುವಂತ ದಿನಗಳಲ್ಲಿ ಸರ್ಕಾರ ಆಗಿರ್ಬೋದು ಅಥವಾ ಕೋರ್ಟ್ ಆಗಿರ್ಬೋದು ಇದಕ್ಕೆ ಒಂದು ಮಹತ್ವದ ತೀರ್ಪನ್ನ, ಯಾರಿಗೂ ಕನ್ಫ್ಯೂಷನ್ ಸ್ಟೇಟ್ ನ ಕ್ರಿಯೇಟ್ ಮಾಡದಿರೆ ಇದಕ್ಕೊಂದು ನಿರ್ಧಾರನ ತಗೊಂಡ್ ಬರ್ತಾರೆ ಅಂತ ಹೇಳಿ ನಾವೆಲ್ಲರೂ ಭಾವಿಸೋಣ. ಹಾಗೇನೆ ಈ ವಿಡಿಯೋ ಮುಖಾಂತರ ಅವ್ರಿಗೂ ಕೂಡ ನಾವು ಒಂದು ರಿಕ್ವೆಸ್ಟ್ ನ ಇಡೋಣ, ಈ ವಯಸ್ಸಿಗೆ ಮಕ್ಕಳಿಗೆ ಬೋರ್ಡ್ ಎಕ್ಸಾಮ್ಸ್ಗಳು ಬೇಡ ಅಂತ ಹೇಳಿ. ಸೊ 7th standard ಇಲ್ಲ ಅಂತ ಹೇಳಿದ್ರೆ 10th ಸ್ಟ್ಯಾಂಡರ್ಡ್ಗೆ ನಾರ್ಮಲ್ ಆಗಿ ನಮ್ಮ ಸ್ಟೇಟ್ ಸಿಲೆಬಸ್ ಅಲ್ಲಿ ಯಾವ ರೀತಿ ಬೋರ್ಡ್ ಎಕ್ಸಾಮ್ಗಳು ನಡೆಯುತ್ತೆ ಆ ರೀತಿ ನಡೆದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಜೊತೆಗೆ ಪೇರೆಂಟ್ಸ್ಗಳು ಕೂಡ ಈಗ ಬಹಳಷ್ಟು ಮಕ್ಕಳಿಗೆ ಸಮಯನ ಕೊಟ್ಟು ಓದಿಸ್ಬೇಕಾಗತ್ತೆ. ಟ್ಯೂಷನ್ಸ್ಗಳಿಗೆ ಹಾಕಿದ್ರು ಮನೆಯಲ್ಲಿ ಪಾಠ ಮಾಡಿದ್ರೇನೆ ಮಕ್ಕಳಿಗೆ ತಲೆಗೆ ಹೋಗೋದು ಎಲ್ಲರಿಗೂ ಗೊತ್ತಿರುವಂತದ್ದು. ಸೊ ಹಾಗಾಗಿ ಇದು ನನ್ನ ಅಭಿಪ್ರಾಯ, ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ ಕಮೆಂಟ್ ಸೆಷನ್ ಅಲ್ಲಿ ತಿಳಿಸಿ. ಹಾಗೇನೆ ಸರ್ಕಾರಕ್ಕೆ ನಾವೆಲ್ಲರೂ ರಿಕ್ವೆಸ್ಟ್ ಮಾಡ್ಕೊಳ್ಳೋಣ, ದಯವಿಟ್ಟು ಈ ವಯಸ್ಸಿಗೆ ಮಕ್ಕಳಿಗೆ ಬೋರ್ಡ್ ಎಕ್ಸಾಮ್ಸ್ಗಳು ಬೇಡ ಅಂತ ಹೇಳಿ. ಸೊ ಮುಂದೆ ಏನಾಗುತ್ತೆ, ಕೋರ್ಟ್ ಇಂದ ಏನು ನಿರ್ಧಾರ ಬರುತ್ತೆ ಅಂತ ಹೇಳಿ ನಮ್ಗೆ ವಿಷಯ ಮುಟ್ಟಿದ ತಕ್ಷಣ ನಿಮ್ಗಾಗಿ ನಾನು ವಿಡಿಯೋನ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಹಾಗಾಗಿ ಈಗ ಎಲ್ಲ ಕಾಲೇಜ್ ಸ್ಕೂಲ್ಗಳಲ್ಲೂ ಈಗ board exams ಸದ್ಯ ಮಟ್ಟಿಗೆ ಹೋಲ್ಡ್ ಆಗಿದೆ. ಇವಾಗ ಮರುಪರೀಕ್ಷೆಗಳು ಶುರುವಾಗಿದೆ ಅಂತ ಹೇಳಿದ್ರೆ ಸ್ಕೂಲ್ ಮಟ್ಟದಲ್ಲಿ ಮರುಪರೀಕ್ಷೆಗಳು ಶುರುವಾಗಿರುವಂತದ್ದು. ಸೊ ನಾರ್ಮಲ್ ಎಕ್ಸಾಮ್ಸ್ಗಳು ಆಗ್ತಾ ಇರುತ್ತೆ. ಸೊ ಟೆನ್ಷನ್ ಮಾಡ್ಕೋಬೇಡಿ. ಮತ್ತೇನಾದ್ರೂ ಆರ್ಡರ್ಸ್ಗಳು ಬಂದಾಗ ಅದ್ರ ವಿಚಾರವಾಗಿ ನಿಮ್ಗೆ ವಿಡಿಯೋನ ಮಾಡಿ ತಿಳಿಸ್ತೀನಿ. ಈ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಸೆಷನ್ ಅಲ್ಲಿ ತಿಳಿಸಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.